ನಮಸ್ಕಾರ. Shankaracharya ರ ಅಪರೋಕ್ಷಾನುಭೂತಿಯ ವಿವರಣೆ ತಾವು ನೋಡ್ತಾನೆ ಇದ್ದೀರಾ. ಹಾಗೆ Shankaracharya ರ ಒಂದು ಅದ್ಭುತವಾದ ಕೃತಿ ಜೀವನ್ಮುಕ್ತಾನಂದ ಲಹರಿ ಅಂತ. ಇದು ಒಂದು ವಿಶೇಷವಾದ ಕೃತಿ ಯಾಕೆ ಮತ್ತೆ ತುಂಬಾ ಅವಶ್ಯಕವಾದ ಕೃತಿ ಯಾಕೆ ಅಂತಂದ್ರೆ, ಇದು ನಮಗೆ adhyatma ಅಂತ ಬಂದ ತಕ್ಷಣ ಇವತ್ತು ಜ್ಞಾನೋದಯ ಆದವನು ಮೂರನೇ ಕಣ್ಣು ಜಾಗೃತಿ ಆಗ್ಬಿಟ್ಟಿರುತ್ತೆ, ನಾಳೆ ನಿನ್ನೆದೆಲ್ಲ ನೋಡ್ತಾ ಇರ್ತಾನೆ, ಅವ್ನಿಗೆ ಅತೀಂದ್ರಿಯವಾದ ಶಕ್ತಿ ಬಂದ್ಬಿಟ್ಟಿರುತ್ತೆ. ಇಂಥದೇ ಮಾತಾಡಿ ಆಡಿ ಆಡಿ ನಮಗೆ adhyatma ನ ಸೇಲ್ ಮಾಡ್ತಾ ಇದ್ದಾರೆ, ಪ್ರಾಡಕ್ಟ್ ಆಗಿ ಸೇಲ್ ಮಾಡ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಒಬ್ಬ ಜೀವನ್ಮುಕ್ತನಾದವನು ಅಥವಾ ಆ ಹಂತಕ್ಕೆ ಹೋಗುತ್ತಿರುವಂತಹ ವ್ಯಕ್ತಿ ಯಾವ ಭಾವದಲ್ಲಿರ್ತಾನೆ, ಅವನು ಯಾವ ಸ್ಥಿತಿಯಲ್ಲಿರ್ತಾನೆ, ಅದಕ್ಕೆ ನಾವು ನಿರ್ವಿಕಲ್ಪ ಸಮಾಧಿ, ಆಕಲ್ಪ ಸಮಾಧಿ, ಅದು ಏನೇನೋ ಹೇಳ್ಕೊಂಡು ಜನಕ್ಕೆ ಅದನ್ನು ಮರಳು ಮಾಡಿ ಮತ್ತೆಲ್ಲೋ ಒಂದು ದೊಡ್ಡ ಸ್ಥಿತಿ ಅದನ್ನು ಪಡೆದು ತಾನೇ ದೇವರಾಗ್ಬಿಡ್ತಾನೆ ಅನ್ನೋ ಮಟ್ಟಿಗೆ ಇವತ್ತು ಮಾರ್ಕೆಟಿಂಗ್ ಮಾಡ್ತಿರುವಾಗ, ನಿಜವಾಗ್ಲೂ ಜೀವನ್ಮುಕ್ತನಾದವನು, ತನ್ನನ್ನು ತಾನು ಕಂಡುಕೊಂಡಂತಹ ವ್ಯಕ್ತಿ ಯಾವ ರೀತಿ ಇರ್ತಾನೆ ಅಂತ Shankaracharya ರು ಜೀವನ್ಮುಕ್ತಾನಂದ ಲಹರಿಯಲ್ಲಿ ತುಂಬಾ ಸವಿಸ್ತಾರವಾಗಿ, ಅಷ್ಟೇ ಕಾವ್ಯಾತ್ಮಕವಾಗಿ ಮತ್ತೆ ಪ್ರೇಮಮಯವಾಗಿ ಅದನ್ನ ಸರಳವಾಗಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಇವತ್ತು ಜೀವನ್ಮುಕ್ತಾನಂದ ಲಹರಿ ಅಷ್ಟು ಅವಶ್ಯಕತೆ ಇದೆ. ಈ ಜೀವನ್ಮುಕ್ತಾನಂದ ತಿಳ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ನಿಜವಾಗ್ಲೂ ಇವರೆಲ್ಲ ಈ ಸುಳ್ಳು ಸ್ವಾಮೀಜಿಗಳು, ಸುಳ್ಳು ಎನ್ಲೈಟನ್ ಮಾಸ್ಟರ್ಗಳು, ಇವರೆಲ್ಲ ಯಾಕೆ ಸುಳ್ಳು, ನಾನು ಯಾಕೆ ಯಾವಾಗಲೂ adhyatma ಅಂದ ತಕ್ಷಣ ಹುಚ್ಚಾಟ ಬಿಟ್ಬಿಡಿ, ಸಿದ್ಧಿ ಬಿಟ್ಬಿಡಿ, ಕುಂಡಲಿನಿ ಮತ್ತೊಂದೆಲ್ಲ ಅಂತಿರ್ತಾರಲ್ಲ, ಅದ್ರ ಕಡೆ ಗಮನ ಕೊಡಬೇಡಿ, ನಿಜವಾಗ್ಲೂ adhyatma ಅನ್ನೋದಲ್ಲ, ನಿಜವಾಗ್ಲೂ ಗುರು ಶಿಷ್ಯ ಪರಂಪರೆ ಅದಲ್ಲ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ಯಾಕೆ ಅಂದ್ರೆ ಇಂಥ ಕೃತಿಗಳನ್ನ ಪರಿಚಯ ಮಾಡ್ಕೊಳ್ತಾ ಹೋದಾಗ, ನಿಜವಾದ ಗುರು ಯಾವ ರೀತಿ ಬದುಕ್ತಾ ಅಂತ ನೋಡಿದಾಗ ತಾನಾಗಿ ಇವರೆಲ್ಲ ಯಾಕೆ ಸುಳ್ಳು ನಿಮಗೆ ಅರ್ಥ ಆಗುತ್ತೆ. ಪದೇ ಪದೇ ನಾ ಸುಳ್ಳು ಸುಳ್ಳು ಅಂತ ಅವನ್ ಕಳ್ಳ ಇವನ್ ಸುಳ್ಳ ಅಂತ ಬೈಕೊಂಡು ಕೂತಿದ್ರೆ ಏನ್ ಯಾವಾಗಲೂ ಎಲ್ರಿಗೂ ಬೈತತ್, ಇವನೇನ್ ದೊಡ್ಡ ಸರಿನಾ, ಇವನೇನ್ ಗುರುನಾ ಅಂತ ನಂಗೆ ಅನ್ಬಿಡ್ಬೋದು. ಆದ್ರೆ ನಿಜವಾದ ಗುರು ಹೇಗಿರ್ತಾರೆ ಅನ್ನೋದು ಕಣ್ಣಾರೆ ಕಂಡಂತಹ ವ್ಯಕ್ತಿ ನಾನು. ಹಾಗೆ ಕೃತಿಗಳಲ್ಲಿ ಅದರ ಉಲ್ಲೇಖ ಇದೆ. ಬರೀ ನಾನು ಹೇಳ್ತೀನಿ ತಕ್ಷಣ ಯಾಕೆ ನಂಬಬೇಕು ಅನ್ನೋ ಪ್ರಶ್ನೆ ಯಾರಿಗಾದ್ರೂ ಮೂಡುತ್ತೆ. ಹಾಗೆ ಇದು ಬರೀ ನಾನೊಬ್ಬನೇ ಹೇಳಿದ್ದಲ್ಲ, ಹಲವಾರು ಸಂತರು ಆ ರೀತಿ ಬದುಕಿ ಹೋಗಿದ್ದಾರೆ, ಹಾಗೆ ಹಲವಾರು ಸಂತರು ಅದನ್ನ ಬರೆದು ಹೋಗಿದ್ದಾರೆ. ಅಂತಹ ಕೃತಿಗಳ ಪರಿಚಯ ಮಾಡಿಕೊಟ್ಟಾಗ ತಮಗೆ ಒಂದು ಕಂಪ್ಯಾರಿಸನ್ ಸಿಗತ್ತೆ, ಅವ್ರನ್ನ ವ್ಯಾಲಿಡೇಟ್ ಮಾಡ್ಬೇಕು. ನಿಜವಾಗ್ಲೂ ಈತ ಮಾತಾಡ್ತಿದ್ರಲ್ಲ ತನ್ನಂತ ಎನ್ಲೈಟನ್ ಮಾಸ್ಟರ್ ಅನ್ಕೋತಾನೆ, ಮತ್ತೊಂದಲ್ಲ ಯೋಗ ಸಿದ್ಧಿ, ಅದು ಹಠಯೋಗ, ಮತ್ತೊಂದಲ್ಲ ಇವತ್ತು ನೋಡ್ತೀರಿ ಆಸ್ಟ್ರಲ್ ಬಾಡಿ ಟ್ರಾವೆಲ್, ಏನೇನೋ ಕತೆ ಕಟ್ತಿದ್ದಾರೆ. ನಿಜವಾಗ್ಲೂ adhyatma ಅಂದ್ರೆ ಅದೇನಾ, ಅದು ಹೊರತಾಗೂ ಬೇರೆ ಏನಿದೆ, ನಿಜವಾದ ಜ್ಞಾನೋದಯ ಅಂದ್ರೆ ಏನು, ನಿಜವಾಗ್ಲೂ Mukti ಅಂದ್ರೆ ಏನು, ಆತ್ಮ ಸಾಕ್ಷಾತ್ಕಾರ ಅಂದ್ರೆ ಏನು ಅಂತ ಪರಿಚಯ ಮಾಡಿಕೊಡೋದು ನನ್ನ ಪ್ರಯತ್ನ ಆಗಿದೆ. ಅಂಥದ್ರಲ್ಲಿ ಅಂತ ಒಂದು ಅದ್ಭುತ ವಿಷಯಗಳನ್ನ ಪರಿಚಯ ಮಾಡ್ಕೊಡೋಕೆ ಅದ್ಭುತವಾದ ಕೃತಿ ಅಂದ್ರೆ ಜೀವನ್ಮುಕ್ತಾನಂದ ಲಹರಿ. ಇದರ ಮೊದಲ ಶ್ಲೋಕ ಈ ರೀತಿ ಇದೆ. ಪುರದಲ್ಲಿ ಸ್ತ್ರೀ ಪುರುಷರೆಂಬ ನಾಮರೂಪಗಳಿಂದೊಡಗೂಡಿ ಉತ್ತಮ ವೇಷಗಳಿಂದಲೂ ಚಿನ್ನದ ಭೂಷಣಗಳಿಂದಲೂ ಕೂಡಿರುವ ಚಿತ್ರದಂತೆ ಕಾಣುತ್ತಿರುವ ಪುರಜನರನ್ನು ಕಾಣುತ್ತಾ ತಾನು ಸಾಕ್ಷಿಯಾದ ದ್ರಷ್ಟೃವೆಂದು ತಿಳಿದುಕೊಂಡು ಅವನೊಡನೆ ಆಡುತ್ತಿರುವ ಗುರುದೀಕ್ಷೆಯಿಂದ ಅಜ್ಞಾನವನ್ನು ನೀಗಿಸಿಕೊಂಡ ಮುನಿಯು ಭ್ರಾಂತಿಯನ್ನು ಹೊಂದುವುದಿಲ್ಲ. ನಾವು ಸಾಮಾನ್ಯ ಭಜಗೋವಿಂದಂ ಕೇಳಿ ಹೆಣ್ಣಿನ ಸ್ತನಗಳು ಆ ಮಾಂಸದ ಒಂದು ವಿಕಾರ ಸ್ವರೂಪ ಅಂತ ಉಲ್ಲೇಖ ಮಾಡಿದ್ರೆ ಅಂದ ತಕ್ಷಣ ಪುನರಪಿ ಜನ ಪುನರಪಿ ಮರಣ, ಮತ್ತೆ ತಾಯಿ ಜಠರಕ್ಕೆ ಬರಬೇಕು ಅಂತ ಒಂದು ನಿಂದಾಸ್ತುತಿಯ ರೀತಿ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸಮಾಜವನ್ನು ಹಾಗೆ ನೋಡಬೇಕು ಅಂತಿಲ್ಲ. ಅದು ಒಂದು ರೀತಿಯ ಒಂದು ವಿಚಾರಧಾರೆ. ಆದರೆ ಅದು ಎಲ್ಲಿ ಇಷ್ಟೆಲ್ಲ ಓದ್ಕೊಂಡು ಕೂತಿಲ್ಲ ಪಂಡಿತನೇ, ಅದು ಮಾಡೋ ಬದಲು ಸಂಸಾರ ಕಡೆನೇ ಗೊಡವೆ ಇಟ್ಕೊಂಡು ಬರೀ ಅದರ ಮಾಯೆಯಲ್ಲೇ ಮುಳುಕೊಂಡು ಬರೀ ಶಾಸ್ತ್ರಾಭ್ಯಾಸವೇ ಮಾಡಿಕೊಂಡು ಪಂಡಿತನಾಗಿ ಕೂತ್ಕೊಂಡಿದ್ರೆ ಪ್ರಯೋಜನಕ್ಕಿಲ್ಲ. ಭಜಗೋವಿಂದಂ ಅನ್ನುವಂತ ಅಲ್ಲಿ ಅದರ ಉದ್ದೇಶ, ಇಡೀ ಒಂದು ಕೃತಿಯ ಉದ್ದೇಶವಾದರೆ ಅದರ ಮತ್ತೊಂದು ಭಾಗ, ಮತ್ತೊಂದು ದೃಷ್ಟಿಕೋನ, ಇನ್ನೊಂದು ಆಯಾಮ ನಮಗೆ ಜೀವನ್ಮುಕ್ತಾನಂದ ಲಹರಿಯಲ್ಲಿ ಕಾಣಿಸುತ್ತೆ. ಇಲ್ಲಿ Shankaracharya ರು ಹೆಣ್ಣನ್ನ ಮಾಯೆ ಅಂತಾನೆ ಅಂತಿಲ್ಲ, ಇಲ್ಲಿ ಯಾವುದನ್ನು ಮಾಯೆ ಅಂತಿಲ್ಲ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಪುರದಲ್ಲಿ ಅಂತಂದ್ರೆ ಆತ ಜೀವನ್ಮುಕ್ತನಾದವನು, ಗುರುವಿಂದ ದೀಕ್ಷೆ ಪಡೆದವನು. ಎಲ್ಲಿದ್ದಾನೆ? ಪುರದಲ್ಲೇ ಇದ್ದಾನೆ, ಊರೊಳಗೆ ಇದ್ದಾನೆ, ಸಮಾಜದಲ್ಲೇ, ಸಂಸಾರದಲ್ಲೇ ಇದ್ದಾನೆ. ಅವನು ಹೊರಗೆಲ್ಲೂ ಹೋಗಿಲ್ಲ. ಆತ ಗುರುವಿನಿಂದ ದೀಕ್ಷೆ ಪಡೆದವನು, ಈ ಭ್ರಾಂತಿಯನ್ನು ಮೀರಿದವನು. ಅವನು ಎಲ್ಲಿದ್ದಾನೆ? ಊರಲ್ಲೇ ಇದ್ದಾನೆ, ಅವನು ಸಮಾಜದಲ್ಲೇ ಇದ್ದಾನೆ, ತನ್ನ ತನ್ನ ಜವಾಬ್ದಾರಿಗಳು ಮಾಡ್ಕೊಂಡೇ ಇದ್ದಾನೆ. ಆತ ಅಲ್ಲಿದ್ದುಕೊಂಡೇ ಪುರುಷ ಮತ್ತೆ ಸ್ತ್ರೀಯರ ಒಂದು ದೇಹಾಭಿಮಾನ ಆ ಹೊರಗಿನ ಆಕಾರಕ್ಕೆ ಅಂಟಿಕೊಳ್ಳದೆ ಅವರೆಷ್ಟೇ ಸೊಗಸಾಗಿ ಕಂಡರು ಅದನ್ನ ಪ್ರಶಂಸಿಸಬಹುದು, ಆದರೆ ಆಕರ್ಷಣೆಗೆ ಒಳಗಾಗುವುದಿಲ್ಲ. ಓ, ಅಷ್ಟು ಚೆನ್ನಾಗಿ ಅವರು ಶ್ರೀಮಂತರು ಅಂತನೋ, ಆಕರ್ಷಣೆ ಅಂದ ತಕ್ಷಣ ಅದು ಕಾಮದೃಷ್ಟಿ ಆಗ್ಬೇಕು ಅಂತಿಲ್ಲ. ಒಬ್ಬ ಶ್ರೀಮಂತನಾಗಿದ್ದಾಗ ನೋಡಪ್ಪ ಎಂಥ ಶ್ರೀಮಂತ ಅಂತ ಒಂದು ಬೆಲೆ ಕೊಡೋದು, ಬಡವ ಅಂತ ತಕ್ಷಣ ಬಡವ ಅನ್ನೋದು, ಈ ವ್ಯತ್ಯಾಸ ಅವನಿಗಿರೋದಿಲ್ಲ. ಚಿನ್ನಾಭರಣ ಅಂತ ತಕ್ಷಣ ಬರೀ ಅಲಂಕಾರ ಅಂತಲ್ಲ ಅಷ್ಟೇ ಅಲ್ಲ, ಅವನ ಶ್ರೀಮಂತಿಕೆಯನ್ನ, ಅವನ ಅಂತಸ್ತನ್ನು ನೋಡಿ ಅವನು ಮರಳಾಗುವುದಿಲ್ಲ. ಅವನು ಯಾವ ಅಂತಸ್ತಲ್ಲಿದ್ದಾನೆ, ಎಷ್ಟು ಶ್ರೀಮಂತಿಕೆ ಇದೆ, ಅವನು ದೇಹಾಕರ್ಷಣೆ ಎಷ್ಟಿದೆ, ಇಂಥ ಯಾವುದರ ಗೊಡವೆಗೂ ಹೋಗದೆ ತನ್ನಲ್ಲೇ ತಾನು ರಮಿಸ್ಕೊಂಡಿರ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಆತ ಪುರದಲ್ಲೇ ಇದ್ದಾನೆ, ಸಂಸಾರದಲ್ಲೇ ಇದ್ದಾನೆ, ಸಮಾಜದಲ್ಲಿ ಇದ್ದಾನೆ. ಹೇಗಿದ್ದಾನೆ? ಗುರುವಿನಿಂದ ದೀಕ್ಷೆ ಪಡೆದು ತಾನು ಎಲ್ಲರನ್ನೂ ಒಂದಾಗಿ ಕಾಣುವಂತ ಮನಸ್ಥಿತಿಯನ್ನ ಹೊಂದಿದ್ದಾನೆ ಅಂತೇಳಿ Shankaracharya ಹೇಳ್ತಾ ಇದ್ದಾರೆ. ತದನಂತರ ಹೀಗೆ ಬಿರುಗಾಳಿ ಬೀಸಿ ಮರವ ಮುರಿವಂತಹ ಸುಳುಹ ಸುಳಿಯದೆ ತಂಗಾಳಿ ಪರಿಮಳದೊಡಗೂಡಿ ಸುಳಿವಂತೆ ಸುಳಿಯಬೇಕು, ಸುಳಿದಡೆ ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು, ನಿಂದಡೆ ನೆಟ್ಟನೆ ಭಕ್ತನಾಗಿ ನಿಲ್ಲಬೇಕು, ಸುಳಿದು ಜಂಗಮವಾಗಲರಿಯದ ನಿಂದು ಭಕ್ತನಾಗಲರಿಯದ ಉಭಯ ಭ್ರಷ್ಟರ ನೇನೆಂಬೆ ಗುಹೇಶ್ವರ. adhyatma ಅಂದ್ರೆ ಬಿರುಗಾಳಿ ರೀತಿ ಇರೋದಲ್ಲ. ನಾನು 10 ವರ್ಷದಿಂದ ಧ್ಯಾನ ಮಾಡ್ತಿದ್ದೀನಿ, ನಾನು ದಿನ 2 ಗಂಟೆ ಕಾಲ ಮಾಡ್ತಿದ್ದೀನಿ, ಹಠಯೋಗ ಮಾಡ್ತೀನಿ, ಇಂಥ ಗುರುವಿಂದ ಕಲಿತಾ ಇದ್ದೀನಿ, ಆ ಗುರುನ ಹಂಗೆ ಹೇಳ್ಕೊಂಡಿರ್ತಾನೆ. ಶ್ರೀ ಎಂ ಅಂತಿದ್ದಾರೆ ಅವರು ಕೃಷ್ಣನಿಂದ ಕ್ರಿಯಾಯೋಗ ಕಲ್ತ್ರಂತೆ, ಬುದ್ಧನಿಂದ ಯಾರೋ ಕಲ್ತ್ರಂತೆ. ಮತ್ತೊಬ್ಬ ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಓಡಾಡ್ತಾನೆ ಪಶುಪತಿ ಅಂತ, ಆ ಮನುಷ್ಯ ಮಹಾವತಾರ ಬಾಬಾ ಇಂದಾನೆ ಕಲ್ತ್ಕೊಂಡು ಬಂದೆ ಅಂತಾನೆ. ಅಂದ್ರೆ ತಮ್ಮಂತ ವ್ಯಾಲಿಡೇಟ್ ಮಾಡ್ಕೊಳ್ಳೋದು, ಅಂಥದ್ದು ಕಲ್ತಿ ಸಿದ್ಧಿಗಳು ಕಲ್ತಿದ್ದೀನಿ 64 ಅಂತ ಕಾಮೆಂಟ್ ಮಾಡಿ ಅನ್ಕೊಂಡು ಅವ್ರುಗಳಿಗೆ 64 ಸಿದ್ಧಿಗಳು ಗೊತ್ತಂತ ಆ ಮನುಷ್ಯನಿಗೆ. ಏನೆಲ್ಲ ಕತೆ ಕಟ್ತಾರೆ. ಮಹಾವತಾರ ಬಾಬಾ ಬಂದು ಕಲಿಸ್ಬಿಟ್ರಂತೆ ಈ ಮನುಷ್ಯಂಗೆ. ವೈಜ್ಞಾನಿಕ ಬಿಟ್ಟಕ್ಕೆ ಬೇಸಿಕ್ ವಿವೇಕ ಕೂಡ ನಮಗೆ ಕಳ್ಕೊಂಡ್ಬಿಟ್ಟಿದ್ದೀವಿ. ಮಹಾವತಾರ ಬಾಬಾ ಒಬ್ಬ ಸಾಧುವೇ ಇರಬಹುದು, ಎಲ್ಲ ರೀತಿಯ ಸಿದ್ಧಿಗಳನ್ನ ಪಡೆದಂತ ಮಹಾನ್ ಭಾವನೆ ಇರ್ಬೋದು. ಆತ ಈಗ ದೇಹದಲ್ಲಿ ಇಲ್ಲ ಅಂದ್ರೂ ನಮ್ಮನ್ನ ಸಂಪರ್ಕಿಸೋ ಶಕ್ತಿ ಆತನಿಗಿರ್ಬೋದು. ಆದ್ರೆ ಆ ರೀತಿ ಸಂಪರ್ಕಿಸಿದಾಗ ಅದು ಗೋಪ್ಯವಾಗಿರುತ್ತೆ, ನಮ್ಮಲ್ಲೇ ಇರುತ್ತೆ ಹೊರತು ಊರೆಲ್ಲ ಅದನ್ನೇ ಹೇಳ್ಕೊಂಡು ಆತ ಮಾರ್ಕೆಟಿಂಗ್ ಮಾಡ್ತಿದ್ದಾನೆ ಅಂದ್ರೆ ಅದು ಆತ ಬಳಸ್ಕೊಳ್ತಾ ಇದ್ದಾನೆ. ಮಹಾವತಾರ್ ಬಾಬಾ ಹೆಸರನ್ನ ಬಳಸ್ಕೊತಾ ಇದ್ದಾನೆ. ಕೃಷ್ಣ ಬಂದು ಕ್ರಿಯಾಯೋಗ ಹೇಳ್ಕೊಟ್ಟ ಅಂದ್ರೆ ಆತ ಕೃಷ್ಣನ ಹೆಸರನ್ನ ಬಳಸ್ಕೊಳ್ತಾ ಇದ್ದಾನೆ. ನೀನು ಕೃಷ್ಣನೇ ಬಂದು ನಿನ್ ಕ್ರಿಯಾಯೋಗ ಹೇಳ್ಕೊಟ್ಟಿದ್ರೆ ನಿನ್ನಿಂದ 10 ಜನ ಹುಟ್ಟಬೇಕಿತ್ತು ಗುರುಗಳು. ಇಲ್ಲ, ಶ್ರೀಯಮ್ಮಿಂದ ಯಾವನಿಗೂ ಜ್ಞಾನೋದಯ ಆಗಿಲ್ಲ. ಈ ಯಾವುದು ಈ ಪಶುಪತಿ ಅಂತ ಹೇಳಿದ್ರೆ ಅಷ್ಟು ಜನ 64 ಸಿದ್ಧಿಗಳಿದೆ, ಇಷ್ಟು ಜನ ಬಂದು ಕಲ್ತ್ಬಿಡಿದ್ನಲ್ಲ, ಒಂದು 5 ಜನನ ಸಿದ್ಧಿನ ಪಬ್ಲಿಕ್ ಅಲ್ಲಿ ಎಕ್ಸಿಬಿಟ್ ಮಾಡೋದಕ್ಕೆ ಹೇಳಿ ಸಾಧ್ಯ ಇಲ್ಲ. adhyatma ಅಂದ್ರೆ ಸಿದ್ಧಿಗಳಲ್ಲ, ಏನೋ ಜಾಗೃತಿ ಮಾಡ್ಕೊಂಡು ನನಗೇನೋ ನಾಳೆ ನಾಳೆದೆಲ್ಲ ಕಾಣಿಸ್ಬಿಡುತ್ತೆ, ನನಗೆ ಹಿಂಗೆಲ್ಲ ಆಗ್ಬಿಡುತ್ತೆ, ಏನೆಲ್ಲ ಕತೆ ಕಟ್ಟಿ ವಿವರಿಸ್ತಾ ಇರ್ತಾರೆ ಈಗಿನ ಕಳ್ಳ ಗುರುಗಳು, ಕಳ್ಳ ಸ್ವಾಮೀಜಿಗಳು. ಆದ್ರೆ ನಿಜವಾಗ್ಲೂ ಅದಲ್ಲ, ಮನುಷ್ಯ ಬಿರುಗಾಳಿ ಅಂತಲ್ಲ, ತಂಗಾಳಿ ಅಂತಿರ್ಬೇಕಾತ. ಆಗ ಮಾತ್ರ ಅವನಿಗೆ ದಕ್ಕೋದಕ್ಕೆ ಸಾಧ್ಯ. ಸುಳಿದಡೆ ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು, ನಿಂದಡೆ ನೆಟ್ಟನೆ ಭಕ್ತನಾಗಿ ನಿಲ್ಲಬೇಕು. ನಾನು ಸಂಸಾರದಲ್ಲಿ ಸಮಾಜದಲ್ಲಿ ಸುಳಿತಾ ಇದ್ರೆ ಆತ ಜಂಗಮನಾಗಿ ಸುಳಿಯಬೇಕು, ಒಂದು ಕಡೆ ನಿಲ್ಲಬಾರ್ದು. ಆತ ಪರಿಮಳವನ್ನ ಇಡೀ ಸಮಾಜದಲ್ಲಿ ಆತ ಬೀರ್ತಾ ಹೋಗ್ಬೇಕು. ಹಾಗಾಗಿ ಅವನು ಸುಳಿಯಬೇಕು, ಬಿರುಗಾಳಿಯಂತೆ ಅಲ್ಲ, ತಂಗಾಳಿಯಂತೆ ಪರಿಮಳವನ್ನ ಸೂಸುತ್ತಾ, ಆಹಾ ಎಷ್ಟು ಚೆನ್ನಾಗಿದೆ ಪರಿಮಳ ತಂದ್ರಲ್ಲಪ್ಪ ಅಂತ ಹಿಡ್ಕೊಳಕ್ ಹೋದಾಗ ಜಂಗಮನಾಗಿ ಸುಳಿಯಬೇಕು. ಆತ ಒಂದ್ ಕಡೆ ನಿಲ್ಲಬಾರ್ದು. ನನಗ್ಯಾರೋ ಗೌರವ ಕೊಟ್ರು, ನನಗ್ಯಾರೋ ಚೆನ್ನಾಗಿ ಪಾದ ಪೂಜೆ ಮಾಡಿದ್ರು, ನನಗೆ ಚೆನ್ನಾಗಿ ಮಾತು ಕೇಳ್ತೀನಿ ಮನುಷ್ಯ ಅಂದ ತಕ್ಷಣ ಆತ ಅಲ್ಲಿ ನಿಲ್ಲಬಾರ್ದು. ಮನೆಯನೆಂದು ಕಟ್ಟದಿದ್ರು ಗುರಿಯನೆಂದು ಮುಟ್ಟದಿರು ಅಂತ ಕುವೆಂಪು ಅದಕ್ಕೆ ಹೇಳಿದ್ದು. ನಾನು ಜಂಗಮನಾಗಿ ಸುಳಿಯಬೇಕು, ಒಂದು ಕಡೆ ನಿಲ್ಲಬಾರದು, ಅಂದ್ರೆ ಅಂಟಿಕೊಳ್ಳಬಾರದು. ಆತ ನಿಜವಾಗ್ಲೂ ಸುಳಿಯಬೇಕು ಸಮಾಜದಲ್ಲಿ ಅಂದ್ರೆ ಅಂಟಿಕೊಳ್ಳದೆ ಪರಿಮಳವನ್ನ ಬೀಸುತ್ತಲೇ ತಂಗಾಳಿಯಾಗಿ ಜಂಗಮನಾಗಿ ಸುಳಿಯಬೇಕು, ನಿಂತಡೆ ಭಕ್ತನಾಗಿ ನಿಲ್ಲಬೇಕು ಅಂತಾರೆ ಅಲ್ಲಮ ಪ್ರಭು. ಅಂದ್ರೆ ನಾನು ನಿಂತೆ ಅಂದ್ರಲ್ಲಿ ಗುರುವಾಗಿ ನಿಲ್ಲಬಾರದು, ನಾನೊಬ್ಬ ಯೋಗಿ, ನಾನು ಸಾಧು ಅಂತ ನಿಲ್ಲಬಾರದು. ತನ್ನಂತಾನು ಕಂಡ್ಕೊಳ್ಳೋಂಥ ವ್ಯಕ್ತಿ ಭಕ್ತನಾಗಿ ನಿಲ್ಲಬೇಕು. ಸದಾ ಆತ ಗುಹೇಶ್ವರನಲ್ಲೇ ಆತ ಮನಸ್ಸಿಟ್ಟಿರ್ಬೇಕು. ಯಾರೇ ಸೇವೆ ಮಾಡಲಿ, ಯಾರೇ ಪ್ರೀತಿ ಮಾಡಲಿ, ಯಾರೇ ಗೌರವ ಕೊಡ್ಲಿ, ಇದೆಲ್ಲವೂ ನನ್ನಲ್ಲಿರೋ ಗುಹೇಶ್ವರನಿಗೆ ಅರ್ಪಿತ, ಇದು ನನ್ನದಲ್ಲ ಅಂತ ಅದು ಭಕ್ತಿಯಲ್ಲೇ ನಿಲ್ಲಬೇಕು. ಆತ ಗುರುವಾಗಿ ನಿಂತಾಗ ನಾನು ಗುರು, ನೀನ್ ಶಿಷ್ಯ, ಪಾದ ಪೂಜೆ ಮಾಡು, ಮತ್ತೊಂದು ಮಾಡು, ಎಲ್ಲ ಕೈ ಮುಕ್ಕೊಂಡು ನಿಂತ್ಕೋ, ಇಂಥವೇ ಬಂಡಾಚಾರಗಳು ನಡೆದೋಗುತ್ತೆ. ಆದ್ರೆ ಆ ಗುರು ಆದವನು ತನ್ನಂತಾನು ಕಂಡುಕೊಂಡಂಥವನು ಭಕ್ತನಾಗಿ ನಿಲ್ಲಬೇಕು, ಸುಳಿದಡೆ ಜಂಗಮನಾಗಿ ಸುಳಿಬೇಕು ಅಂತ ಅಲ್ಲಮ ಪ್ರಭು ಹೇಳ್ತಾರೆ. ಯಾವುದಕ್ಕೂ ಅಂಟಿಕೊಳ್ಳದೆ ಹೇಗೆ ಇಲ್ಲಿ ಪುರದಲ್ಲೇ ಇದ್ದು ಗಂಡು ಹೆಣ್ಣು ಎಷ್ಟೇ ಚಿನ್ನಾಭರಣ ಹಾಕೊಂಡು ಆಕರ್ಷಣೆ ನೀಡುವಂತಹ ಒಂದು ಕಾಂತಿ ಇದ್ದರೂ ಕೂಡ ಅವನು ಯಾವುದಕ್ಕೂ ವಿಚಲಿತನಾಗದೆ ಗುರುವಿಂದ ದೀಕ್ಷೆ ಪಡೆದವನು ಎಲ್ಲರನ್ನೂ ಒಂದಾಗಿ ನೋಡ್ತಾ ಹೋಗ್ತಾನೋ, ದೇಹದ ಅಭಿಮಾನ ಬಿಟ್ಟು ನೋಡ್ತಾನೋ, ಆತ ನಿಜವಾದ ಜೀವನ್ಮುಕ್ತ. ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯ ಕಾಣ ಗುಹೇಶ್ವರ. ನಾನು ಈ ವಚನವನ್ನ ಎಷ್ಟು ಬಾರಿ ಬಳಸಿದೇನೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಇವತ್ತು ನಾವು ಮಾಯೆನ ಸರಿಯಾಗಿ ಅರ್ಥನೇ ಮಾಡ್ಕೋತಲ್ಲ. ಅಯ್ಯೋ ನಂಗೆ ಮಾಯೆ ಬಿಡಕ್ಕಾಗ್ತಲ್ಲ ಅಂತಂತಿರ್ತೀವಿ, ನಾವೇ ಅದನ್ನ ಹಿಡ್ಕೊಂಡಿರ್ತೀವಿ. ಒಂದ್ ಕಡೆ ಎಲ್ಲ ಕತೆ ಕೇಳಿದ್ದೆ, ಸಲೀಂ ಅನಾರ್ಕಲಿ ಕತೆ ತಮಗೆಲ್ಲ ಗೊತ್ತಿರುತ್ತೆ. ನರ್ತಕಿಯನ್ನ ಸಲೀಂ ಇಷ್ಟಪಟ್ಬಿಡ್ತಾನೆ, ಅದು ಚಕ್ರವರ್ತಿ ಅಕ್ಬರ್ಗೆ ಅದು ಇಷ್ಟ ಆಗೋದಿಲ್ಲ, ಜೀವಂತವಾಗಿ ಸಮಾಧಿ ಮಾಡ್ಬಿಡ್ತಾನೆ. ತಾವೆಲ್ಲ ಕತೆ ಕೇಳಿರ್ತಾರೆ ಬಹುಶಃ. ಸೊ ಆ ರೀತಿ ಸಮಾಧಿ ಆದ ನಂತರ ಅವನು ಸಲೀಂ ತುಂಬಾ ವ್ಯಸನಿ ಆಗ್ಬಿಡ್ತಾನೆ. ಮದ್ಯಪಾನ ಮಾಡಿಕೊಂಡು ಯಾವ ಒಂದು ಜವಾಬ್ದಾರಿಗಳು ಎಲ್ಲವನ್ನೂ ತೊರೆದು ಬರೀ ಕುಡ್ಕೊಂಡು ತುರಾಡ್ಕೊಂಡು ದೇವದಾಸ್ತರ ಆಗಿರ್ತಾನೆ. ಆಗ ಅಕ್ಬರ್ಗೆ ಚಿಂತೆ ಆಗತ್ತಂತೆ, ಯಾಕಂದ್ರೆ ಚಕ್ರವರ್ತಿ ಅವನ ಮಗ ಈ ರೀತಿ ಆಗ್ಬಿಟ್ರೆ ಹೇಗೆ? ಬೀರ್ಬಲ್ನ ಕರೆದು ಹೇಳ್ತಾನಂತೆ, ಬೀರ್ಬಲ್ ನೋಡು ನನ್ನ ಮಗ ಹಾಳಾಗ್ತದಾನೆ, ಸರಿ ಮಾಡ್ಬೇಕಲ್ಲ. ಅದಕ್ಕೆ ಬೀರ್ಬಲ್ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಒಂದಿನ ಈ ಸಲೀಂನ ಸಭೆಗೆ ಬಂದು ಅವನ ಕೊಠಡಿಗೆ ಬಂದು ಅಲ್ಲೊಂದು ಕಂಬವನ್ನು ತಬ್ಕೊಂಡಿಗೆ ಬಿಡು ಬಿಡು ನನ್ನ ಬಿಡು ನನ್ನ ಅಂತ ಬೀರ್ಬಲ್ ಅಂತಿರ್ತಾನಂತೆ. ಸಲೀಂ ಬರ್ತಾನೆ ತೂರಾಡ್ಕೊಂಡು ನೋಡ್ತಾನೆ, ಏ ಬೀರ್ಬಲ್, ಕಂಬ ನಿನ್ನ ಹಿಡ್ಕೊಂಡಿಲ್ಲ, ನೀನೇ ಕಂಬ ಹಿಡ್ಕೊಂಡಿರೋದು ಅಂತ. ಆಗ ಬೀರ್ಬಲ್ ತಿರುಗಿ ಸಲೀಂ ಹೇಳ್ತಾನೆ, ನೀನು ಕೂಡ ಅದನ್ನೇ ಮಾಡ್ತಿದ್ಯಾ ಅಂತ. ಆಗ ಅವನಿಗೆ ಅರ್ಥ ಆಗತ್ತೆ, ಹೌದಲ್ವಾ, ನಾನು ಯಾವ ಮಟ್ಟಿಗೆ ನಾನು ಅಂಟ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಕೈಲಿ ಹೆಂಡ ಬಿಡಕ್ಕಾಗ್ತಾ ಇಲ್ಲ ಅಂತ, ನನ್ನ ಹೆಂಡ ನನ್ನ ಬಿಡ್ತಿಲ್ಲ, ನನ್ಗೆ ಕುಡಿಯೋದಕ್ಕಾಗ್ತಾ ಬಿಡೋದಕ್ಕಾಗ್ತಾ ಇಲ್ಲ, ಏನೆಲ್ಲ ನೆಪ ಮಾಡ್ಬಿಟ್ಟಿಯಲ್ಲ, ನೀ ಅಂಟ್ಕೊಂಡಿರೋ ಹೊರತು ಅದು ನಿನ್ನ ಅಂಟ್ಕೊಂಡಿಲ್ಲ, ನೀನೇ ಬಿಡ್ಬೇಕದನ್ನ ಅಂತ ಹೇಳ್ತಾನೆ. ಹಾಗೆ ಮಾಯೆ ನಮ್ಮನ್ನ ಅಂಟ್ಕೊಂಡಿಲ್ಲ, ಮಾಯೆ ಆವರಿಸಿದೆ, ಅಂಟಿಕೊಳ್ಳುವುದು ಬಿಡುವುದು ನಮಗೆ ಬಿಟ್ಟಿರುತ್ತೆ. ಮಾಯೆ ಏನು ಎತ್ತ ಮುಂದೆ ಹೋಗ್ತಾ ಹೋಗ್ತಾ ಅದನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಅದು ತಾನಾಗೆ ಸೃಷ್ಟಿಯಲ್ಲಿ ಅದು ಇದೆ. ಸೃಷ್ಟಿಯಲ್ಲಿ ಭಗವಂತ ಹೇಗೆ ಆವರಿಸ್ಕೊಂಡಿದ್ದಾನೋ ಅವನದೇ ಯೋಗಮಾಯು ಆವರಿಸ್ಕೊಂಡಿದೆ. ಅದು ಅಂಟಿಕೊಂಡಿಲ್ಲ, ನಾವು ಅಂಟಿಕೊಂಡಿರುವುದು. ಅದಕ್ಕೆ ಗುಂಡಪ್ಪ ಹೇಳ್ತಾರೆ, ಪಾಶಗಳು ಹೊರಗೆ ಕೊಂಡಿಗಳು ನಮ್ಮೊಳಗೆ ಇವು ಅಂತ. ಅಂದ್ರೆ ಪಾಶಗಳು ಅದು ಎಲ್ಲ ರೀತಿಯ ನಮ್ಮನ್ನ ಸಮಾಜಕ್ಕೆ ಸಿಲುಕಿಸುವಂತಹ ಪಾಶಗಳು ಹೊರಗಿದೆಯಂತೆ, ಕೊಂಡಿ ನಮ್ಮಲ್ಲಿದೆಯಂತೆ. ನಾವು ಹೋಗಿ ಹೋಗಿ ಅದಕ್ಕೆ ಸಿಕ್ಕಾಕೋತಿರ್ತೀವಿ ಹೊರತು ಪಾಶ ನಮ್ಮ ಕಡೆ ಬೀಸ್ಕೊಂಡು ಬರ್ತಿರಲ್ಲ. ಹಾಗೆ ನಾನು ವಿಚಲಿತನಾಗದೇ ಇದ್ದರೆ ನನಗೆ ಯಾವುದೂ ಕಾಡುವುದಿಲ್ಲ, ನನಗೆ ನಾನು ಕಾಡುವುದಿಲ್ಲ, ನಾನು ಇನ್ನೊಬ್ಬರಿಗೂ ಕಾಡುವುದಿಲ್ಲ. ಆ ರೀತಿಯಾಗಿ ನಿರ್ಲಿಪ್ತತೆಯಿಂದ ಬದುಕೋದಕ್ಕೆ ಯಾವಾಗ ಸಾಧ್ಯ ಅಂದ್ರೆ, ಅವನು ಎಲ್ಲವನ್ನೂ ಸಮನಾಗಿ ನೋಡ್ತಾ ಗುರುವಿನಿಂದ ದೀಕ್ಷೆ ಪಡೆದು ಅಜ್ಞಾನವನ್ನು ಯಾರು ಕಳ್ಕೊತಾನೋ ಅವನ ಕೈಲಿ ಸಾಧ್ಯ. ಅಂಥವನು ಈ ರೀತಿ ಇರ್ತಾನೆ, ವಿಚಲಿತನಾಗದೆ ಇರ್ತಾನೆ ಅಂತ ಇಲ್ಲಿ Shankaracharya ಹೇಳ್ತಾರೆ. ಹಾಗೆ ಇದನ್ನ ಅಲ್ಲಮ ಪ್ರಭು ಕೂಡ ಹೇಳ್ತಾರೆ, ನಾವು ಎಲ್ಲೋ ಒಂದೆರಡು ಶ್ಲೋಕದಲ್ಲಿ ಹೆಣ್ಣಿನ ಸಂಸಾರ, ಮಾಯೆ, ಹೆಣ್ಣು ಈ ಥರ ತೆಗೆದ್ರ ತಕ್ಷಣ ಎಲ್ಲಿ ಇಡೀ ಸಿದ್ಧಾಂತವನ್ನ, ಅಧ್ಯಾತ್ಮವನ್ನ ಹಲವಾರು ಜನ ಆ ರೀತಿ ನೋಡೋರಿದ್ದಾರೆ. ಬ್ರಹ್ಮಚರ್ಯ ಮಾಡ್ಬಿಡ್ತೀನಿ, ಸನ್ಯಾಸಕ್ಕೆ ಹೋಗ್ಬಿಡ್ತೀನಿ, ಈ ರೀತಿ ಅನವಶ್ಯಕವಾಗಿ ಸಮಾಜವನ್ನ, ಸಂಸಾರವನ್ನ, ಹೆಣ್ಣನ್ನ ತಿರಸ್ಕರಿಸೋರು ಹಲವಾರು ಜನ ಆಗ್ಬಿಟ್ಟಿದ್ದಾರೆ. ಇದಕ್ಕೆ ಒಂದ್ ರೀತಿ ಕಾರಣಗಳೇನಾಗುತ್ತೆ, ಒಂದೆರಡು ಶ್ಲೋಕದ ಒಂದೆರಡು ಸಾಲುಗಳು ನಮಗೆ ಕಾರಣ ಆಗ್ಬಿಡುತ್ತೆ. ಇಲ್ಲಿ Shankaracharya ಹೆಣ್ಣಿನ ಮಾಯೆ ಅಂತಾನೆ ಹೇಳ್ತಾ ಇಲ್ಲ. ನಿನ್ನಲ್ಲಿ ಮಾಯೆಗೆ ನೀನು ಅಂಟುಕೊಂಡಿಲ್ಲ ಅಂದ್ರೆ ಯಾರು ನಿನಗೆ ಕಾಡೋದಕ್ಕೆ ಸಾಧ್ಯ ಇಲ್ಲ, ನೀನು ಕೂಡ ಇನ್ನೊಬ್ಬರಿಗೆ ಮಾಯೆಯಾಗಿ ಕಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಇಲ್ಲದ ಮಾಯೆಯನ್ನು ಉಂಟು ಮಾಡಿಕೊಂಡು ಬಲ್ಲತನಕ್ಕೆ ಬಾಯ ಬಿಡಲೇತಕೋ, ಇಲ್ಲದ ಮಾಯೆಯ ಇಲ್ಲೆನಲರಿಯದೆ ತಲ್ಲಣಿಸಿ ಬಾಯ ಬಿಡಲೇತಕೋ, ಎಲ್ಲವ ತನ್ನತ ತಿಳಿದು ನೋಡಿದಡೆ ಕೂಡಲ ಚನ್ನಸಂಗಯ್ಯ ತಾನೇ ಬೇರಿಲ್ಲ. ಇದು ಇನ್ನೊಂದು ರೀತಿಯ ದೃಷ್ಟಿಕೋನ. ಇಲ್ದರ ಮಾಯನ ಇಲ್ಲ ಅಂತ ಯಾಕೆ ಬಾಯಿ ಬಿಟ್ಕೊಂಡು ಕೂತಿದ್ಯಾ? ಇಲ್ಲಪ್ಪ, ಇಲ್ಲದೆ ಇರೋದನ್ನ ಇಲ್ಲ ಅಂತ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಂಗೆ ತಲ್ಲಣವೇ ಆಗಲ್ಲ. ಸುಮ್ಮನೆ ಯಾಕೆ ಅನವಶ್ಯಕ ಜಂಜಾಟಕ್ಕೆ ಸಿಕ್ಕಾಕೊಳ್ತೀಯ? ಇದೆ ಅನ್ಕೊಂಡ್ರೆ ಇದೆ, ಇಲ್ಲ ಅನ್ಕೊಂಡ್ರೆ ಇಲ್ಲ, ಅದಕ್ಕೆ ಅದು ಮಾಯೆ ಅನ್ನೋದು. ಅದನ್ನ ಇದೆ ಅನ್ಕೊಂಡ್ರೆ ಇದೆ, ಇಲ್ಲ ಅನ್ಕೊಂಡ್ರೆ ಇಲ್ಲ, ಅನ್ಕೊಂಡಿದೀನಿ ಅಂದ್ರೆ ಅನ್ಕೊಂಡಿದೀನಿ, ಅಂಟ್ಕೊಂಡಿಲ್ಲ ಅಂದ್ರೆ ಅಂಟ್ಕೊಂಡಿಲ್ಲ. ಹಾಗಾಗಿ ಯಾವುದು ಇದೆಯೋ ಅದು ಇದೆ ಅಂತಲೂ ಕಂಡು ಇಲ್ಲ ಅಂತಲೂ ಕಾಣುವಂತಹ ಬಗೆ. ಒಬ್ಬ ಒಪ್ತಾನೆ, ಒಬ್ಬ ಒಪ್ಪಲ್ಲ. ಇದೇ ಮಾಯೆ ಅಂತ ಅದನ್ನು ಎಷ್ಟು ಸೊಗಸಾಗಿ ಇಲ್ಲಿ ಹೇಳ್ತಿದಾರೆ. ಇದೇ ಇದೆ ಅನ್ಕೊಂಡು ನಾನು ಸಿಕ್ಕಾಕೊಂಡಿದ್ದೀನಿ, ಸಿಕ್ಕಾಕೊಂಡಿರ್ತೀನಿ. ಅದಕ್ಕೆ ಅಲ್ಲಿ ಅಷ್ಟಾವಕ್ರ ಹೇಳೋದು, ನೀನು ಬಂಧ ಅನ್ಕೊಂಡ್ರೆ ಬಂಧನ, Mukti ನೀನು ಮುಕ್ತನಾಗಿದ್ಯಾ ಅನ್ಕೊಂಡ್ರೆ moksha ಅಂತ. ನಾನು ಹೇಗಿರ್ತೀನೋ, ನನ್ನ ಮನಸ್ಸು ಹೇಗಿರುತ್ತೋ ಹಾಗೆ ನಾನು ಆಗ್ತೀನಿ, ಇದು ಸತ್ಯ ಅಂತ ಅಷ್ಟಾವಕ್ರ ಒಂದ್ ಕಡೆ ಹೇಳಿರೋದು ನಾವು ಒಂದು ಸಂಚಿಕೆಯಲ್ಲಿ ನೋಡಿದ್ವಿ. ಹಾಗೆ ಇಲ್ದಿರೋದು ಸುಮ್ಮನೆ ಇಲ್ಲ ಇಲ್ಲ ಅನ್ಕೊಂಡು ಇದೇ ಇದೆ ಅನ್ಕೊಂಡು ಯಾಕೆ ಒದ್ದಾಡ್ತೀಯ? ಅನವಶ್ಯಕವಾಗಿ ಒದ್ದಾಡೋ ಅವಶ್ಯಕತೆ ಇಲ್ಲ. ನಾನು ಅದು ಇಲ್ಲ, ನನ್ನ ಪಾಲಿನ ಅಂಟ್ಕೊಂಡಿಲ್ಲ ಅನ್ಕೊಂಡ್ರೆ ತಾನಾಗಿ ಅವತ್ತೇ ಮಾಯ ಬಿಟ್ಬಿಡುತ್ತೆ. ಸುಮ್ಮನೆ ನಾವು ಅಧ್ಯಾತ್ಮ ಅಂದ ತಕ್ಷಣ ನಾವು ಪ್ರಾಣಾಯಾಮ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅನ್ಕೊಂಡಿರ್ತೀವಿ. ಇಂತಹ ಬೇಸಿಕ್ ಥಾಟ್ ನಮಗೆ ಮೂಡಿಲ್ಲ ಅಂತಂದ್ರೆ ನಾವು ಸಮಾಜವನ್ನ ನೋಡುವ ಬಗೆ ಬದಲಾಗಿಲ್ಲ. ಸಂಸಾರವನ್ನ, ನನ್ನ ಕುಟುಂಬವನ್ನ, ನನ್ನ ಕೋಪ ತಾಪಗಳನ್ನ, ನಮ್ಮ ದುಃಖಗಳನ್ನ, ಹತಾಶೆಗಳನ್ನ ನೋಡುವ ಬಗೆ ಬದಲಾಗಿಲ್ಲ ಅಂದ್ರೆ ಇವೆಲ್ಲವನ್ನು ಮಾಯೆ ಅಂತ ತಿಳಿದು ದುಃಖದಿಂದ ನಮ್ಮಲ್ಲಿರುವಂತಹ ಹತಾಶೆಗಳನ್ನ, ಸೋಲನ್ನ ನಾವು ಇದೆಲ್ಲವೂ ಮಾಯೆಯಿಂದ ಆದದ್ದು, ಇದ್ಯಾವ ದುಃಖವೂ ನನ್ನದಲ್ಲ, ಇದ್ಯಾವ ಸುಖವೂ ನನ್ನದಲ್ಲ ಅಂತ ಅದರಿಂದ ಹೊರಗಿಂದ ನನ್ನ ವ್ಯವಹಾರದಲ್ಲಿ ಮತ್ತು ಒಳಗೆ ಭಾವದಲ್ಲಿ ನಾನು ದೂರ ಮಾಡಿಕೊಳ್ಳದೆ, ನಾನು ಸುಮ್ಮನೆ ಪ್ರಾಣಾಯಾಮ ಮಾಡ್ತೀನಿ, ನನಗೆ ಅರ್ಥ ತಿಳಿದ ಲಲಿತಾ ಸಹಸ್ರನಾಮ ಹೇಳ್ತೀನಿ, ನನ್ನ ಅರ್ಥ ಗೊತ್ತಿಲ್ಲ ಏನಿಲ್ಲ ಸುಮ್ಮನೆ ವಿಶ್ವ ಸಹಸ್ರನಾಮ ಹೇಳ್ತೀನಿ, ನಾನು ದಿನಕ್ಕೆ ಸರಿ ಗಾಯತ್ರಿ ಮಂತ್ರ ಜಪ ಮಾಡ್ತೀನಿ ಅಂದ್ರೆ ತಿಪ್ಪರ್ಲಾಗ ಹಾಕಿದ್ರು ಜ್ಞಾನೋದಯ ಆಗಲ್ಲ. ನಾನು ಜೀವನವನ್ನ ಬದಲಾಯಿಸ್ಕೊಳ್ತಾ ಹೋಗ್ಬೇಕು, ನನ್ನ ಭಾವನ್ನ ಬದಲಾಯಿಸ್ಕೊಳ್ತಾ ಹೋಗ್ಬೇಕು. ಆ ದಾರಿಯಲ್ಲಿ, ಇದನ್ನ ಬದಲಾಯಿಸ್ಕೊಳ್ಳುವ ದಾರಿಯಲ್ಲಿ ನಾನು ಕುಂಡಲಿನಿ ಜಾಗೃತಿ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಮತ್ತೊಂದನ್ನ ಮಾಡಿದ್ರೆ ನಮ್ಮನ್ನ ನಾವು ಕಂಡ್ಕೊಳ್ಳೋಕೆ ಸುಲಭ ಆಗುತ್ತೆ ಹೊರತು ಇಲ್ಲ ನಾನು ಇರೋ ರೀತಿಯಲ್ಲೇ ಇರ್ತೀನಿ, ನಾನು ಸುಮ್ಮನೆ ಬುಕ್ಸ್ ಓದ್ಬಿಡ್ತೀನಿ, ಯಾವುದೋ ಗುರುಗಳು ಹುಡ್ಕೊಂಡು ಆಶ್ರಮಕ್ಕೆ ಹೋಗ್ಬಿಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಬದುಕನ್ನ ನಾವು ಪ್ರೀತಿಯಿಂದ, ಪ್ರೇಮದಿಂದ, ಯಾವುದಕ್ಕೂ ಅಂಟಿಕೊಳ್ಳದೆ, ಹಾಗೆ ಯಾವುದನ್ನು ತಿರಸ್ಕರಿಸದೆಯೇ ಬದುಕಿದಾಗ ಮಾತ್ರ ನನಗೆ ನನ್ನಲ್ಲಿ ಯಾವ ಭಾವವೂ ಅಂಟಿಕೊಳ್ಳದೆ ಒಳಗೆ ಧ್ಯಾನ ನನಗೆ ದಕ್ಕತ್ತೆ. ಎಷ್ಟೋ ಜನ ಹೇಳ್ತಾರೆ ಅಷ್ಟು ವರ್ಷದಿಂದ ಧ್ಯಾನ ಮಾಡ್ತಿದೀವಿ, ಇನ್ನೆಲ್ಲೋ ಕೋರ್ಸ್ ಹೋದ್ವಿ, ಮತ್ತೊಂದು ಹೋದ್ವಿ ಅಂತ, ನಮ್ ಧ್ಯಾನ ದಕ್ತಾ ಇಲ್ಲ ಅಂತಾರೆ. ಯಾಕೆ ಅಂದ್ರೆ ಸಿಂಪಲ್, ಅವಾಗ ಇನ್ನೊಬ್ಬ ಗುರು ಬರ್ತಾನೆ, ನೀವು ಅದು ಟೆಕ್ನಿಕ್ ಸರಿಗಿಲ್ಲ, ಇದನ್ನ ಪ್ರಾಕ್ಟೀಸ್ ಮಾಡಿ ಅಂತ. ಇನ್ನೊಬ್ಬ ಬಂದ ನಾವು ಓ ಅದ್ ಸರಿಗಿಲ್ಲ ಇದನ್ನ ಪ್ರಾಕ್ಟೀಸ್ ಮಾಡೋಣ, ಮತ್ತೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸುಮ್ಮನೆ ಶಿಫ್ಟ್ ಆಗ್ತಿರ್ತೀವಿ, ಎಲ್ಲೂ ಧ್ಯಾನ ದಕ್ಕಲ್ಲ. ಯಾಕೆಂದ್ರೆ ನಾನು ವ್ಯಕ್ತಿತಃ ಮತ್ತೆ ನಾನು ಮಾನಸಿಕವಾಗಿ ನನ್ನ ಗುಣದ ರೀತಿಯಲ್ಲಿ, ಸ್ವಭಾವ ರೀತಿಯಲ್ಲಿ ನಾನು ಎಲ್ಲರಲ್ಲಿ ಒಂದಾಗುವಂತಹ ಗುಣವನ್ನು ಬೆಳೆಸ್ಕೊಳ್ತಾ ಇಲ್ಲ. ನನ್ನೊಳಗಿರೋ ಕೋಪವನ್ನು ಅಥವಾ ಒಬ್ಬರ ಮೇಲೆ ತುಂಬಾ ನಮ್ಗೊಬ್ಬರಿಂದ ನೋವಾಗಿರುತ್ತೆ, ಅವಳನ್ನ ಕ್ಷಮಿಸೋದ್ರಲ್ಲೋ ಆ ನೋವನ್ನ ಮರೆಯೋದ್ರಲ್ಲೋ ಇದ್ರಲ್ಲಿ ನಾವು ಗೆದ್ದಿಲ್ಲ ಅಂದ್ರೆ ಧ್ಯಾನ ದಕ್ಕೋದಿಲ್ಲ. ನಾನು ಒಳಗಿಂದ ಅಂತವಿಂದ ಕಳಚ್ಕೊಳ್ತಾ ಹೋಗ್ಬೇಕು. ಇವೆಲ್ಲವೂ ಮಾಯೆಯಿಂದ ಆದದ್ದು, ನನಗೆ ಅರಿವಿಲ್ಲದೆ ಅಜ್ಞಾನದಿಂದ ಆದದ್ದು. ಈಗ ನಾನು ಅದನ್ನ ಅಂಟ್ಕೊಳ್ಳೋದು ಅರ್ಥ ಇಲ್ಲ. ಇದನ್ನ ಮೀರ್ತಾ ಹೋಗ್ಬೇಕು ಅಂತ ಮಾನಸಿಕವಾಗಿ ಅನ್ಕೊಂಡಿಲ್ಲ ಅಂದ್ರೆ, ಬರೀ ಧ್ಯಾನ ಕೂತ್ಕೊಂಡು ನಾನು ಉಸಿರು ಗಮನಿಸ್ಕೊಂಡು ಕೂತ್ಕೊಂಡೆ ಪ್ರಾಣಾಯಾಮ ಮಾಡ್ಬಿಟ್ರೆ ಮಾಯೆ ಮೀರೋದಕ್ಕೆ ಸಾಧ್ಯ ಇಲ್ಲ. ಆಗ ಒಳಗೆ ಧ್ಯಾನದ ರೀತಿಯಲ್ಲಿ ಮಾಯೆ ಕಾಡೋಕೆ ಶುರು ಆಗುತ್ತೆ. ನಾ ಕೂತ್ಕೊಂಡ್ಬಿಟ್ಟೆ, ನಂಗೆ ದೇವಿ ಕಾಣಿಸ್ಬಿಟ್ಲು ಅಂತಾರೆ ಒಬ್ಬರು. ಕೂತು ನನಗೆ ಕುಯ್ ಅಂತ ಕಿವಿ ಕೇಳಿಸ್ತದೆ ಸರ್ ಅಂತಾರೆ. ಫಸ್ಟ್ ENTಗೆ ಹೋಗಿ ಬನ್ನಿ. ಹಾಗಿದ್ದಾಗ ಗುರುಗಳ ಹತ್ರ ಹೋಗ್ಬೋದಿಲ್ಲ ಅಂತಲ್ಲ, ಆದ್ರೆ ಫಸ್ಟ್ ನನಗೆ ಕೇಳಿಸ್ಕೊಳ್ತದೆ ಗುಯ್ ಅಂತ ಸೈಲೆಂಟಾಗಿ ಕೂತಿದ್ದಾಗೆಲ್ಲ ಅನ್ನತ್ತೆ ಅಂದ್ರೆ ಫಸ್ಟ್ ENTಗೆ ಹೋಗಿ ಬನ್ನಿ, ಇಲ್ಲ ಅಂದ್ರೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇದು ಯಾವ ರೀತಿ ಇರ್ಬೋದು ಅಂತ. ಯಾವತ್ತೂ ಮೊದಲು ಮಾಯೆಯೇ ನಮಗೆ ಕಾಡೋದು. ಹೊರಗಿಂದ ಸಂಸಾರದ ಮಾಯೆ ಒಂದ್ ರೀತಿ ಆದ್ರೆ ಒಳಗೆ ಯೋಗದಲ್ಲಿ ಒಂದ್ ರೀತಿ ನಮಗೆ ಮಾಯೆ ಕಾಡುತ್ತೆ. ಅದನ್ನ ಮೀರ್ತಾ ಹೋಗ್ಬೇಕು ಅಂದ್ರೆ ಗುರುವಿನಿಂದ ದೀಕ್ಷೆ ಪಡೆದು ಅವನ ಮಾರ್ಗದಲ್ಲಿ ನಡೆಯುತ್ತಾ ಎಲ್ಲರನ್ನೂ ಒಂದಾಗಿ ನೋಡುತ್ತಾ ಗಂಡು ಹೆಣ್ಣುವ ಭಾವವಿಲ್ಲದೆ ಎಲ್ಲರೂ ಆತ್ಮಸ್ವರೂಪರೇ ಆಗಿದ್ದಾರೆ. ದೇಹಾಭಿಮಾನವನ್ನ ಕಳಚಿಕೊಂಡು ಆತ್ಮಸ್ವರೂಪರೇ ಎನ್ನುವ ಭಾವದಿಂದ ನಡೆದಾಗ ಮಾತ್ರ ನಾನು ಜೀವನ್ಮುಕ್ತ ಆಗೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಯೋಗಿಗೆ ಕೋಪವೇ ಮಾಯೆ, ರೋಗಿಗೆ ಅಪಥ್ಯವೇ ಮಾಯೆ, ಜ್ಞಾನಿಗೆ ಮಿಥ್ಯವೇ ಮಾಯೆ, ಅರಿದೆನೆಂಬವನಿಗೆ ನಾನು ನೀನೆಂಬುದೇ ಮಾಯೆ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಯೋಗಿಗೆ ಕೋಪವೇ ಮಾಯೆ ಅಂತೆ. ಅಂದ್ರೆ ಮೊದಲು ನಾವು ಅದನ್ನ ಬಿಡಬೇಕು. ನನ್ನ ಕೋಪ ತಾಪಗಳನ್ನ, ರೋಷಗಳನ್ನ, ನನ್ನ ದುಃಖಗಳನ್ನ, ದುಮ್ಮಾನಗಳನ್ನ ಅಂಥವು ಬಿಟ್ಟಿಲ್ಲ ಅಂದ್ರೆ ಯೋಗಿಗೆ ಅದೇ ಮಾಯೆ. ಮತ್ತೆ ಯಾರು ತನ್ನಂತ ತಿಳ್ಕೊಂಡಿದ್ದೀನಿ ಗೊತ್ತು, ಅವನಿಗೆ ನಾನು ನೀನೆಂಬುದೇ ಮಾಯೆ. ಅವನಿಗೆ ಅಂತ ನಾನು ನೀನು ಎಂಬುದು ಇರುವುದಿಲ್ಲ. ಆ ಹಂತದಲ್ಲಿರ್ತಾನೆ. ಯಾವಾಗ ನಾನು ನೀನು ಎನ್ನುವ ಭಾವ ಹೋಗುತ್ತೆ, ಆಗ ಎಲ್ಲರೂ ಒಂದಾಗಿ ಕಾಣ್ತಾರೆ. ಮೊದಲು ಭಾವ ಹೋಗಬೇಕು, ತದನಂತರ ಸಾಕ್ಷಾತ್ಕಾರ. ನಾವೇನು ಗೊತ್ತು, ಸಾಕ್ಷಾತ್ಕಾರ ಆದ್ಮೇಲೆ ಮಾತ್ರ ನಾನು ಎಲ್ಲರೂ ಒಂದಾಗಿ ನೋಡಕ್ ಸಾಧ್ಯ ಆಗೋದು, ಅಲ್ಲಿವರೆಗೂ ಅಲ್ಲ ಅಂತಲ್ಲ. ಭಾವದಿಂದ ಮೊದಲು ಶುರು ಆಗುವುದು ಅನುಸಂಧಾನ. ಹೇಗೆ ನಾವು ಎಕ್ಸಾಮ್ ಬರೆದನ್ನ ಪಾಸ್ ಆಗ್ತೀನಿ ಅನ್ನೋ ಒಂದು ಧೈರ್ಯ ಇದೆ, ಮತ್ತೆ ಅದಕ್ಕೆ ಬೇಕಿರೋ ತಯಾರಿ ಮಾಡ್ಕೊಳ್ತೀನಿ ಅಂತ ನಾನು ವರ್ಷದ ಮೊದಲಿಂದನೂ ಕರೆಕ್ಟಾಗಿ ಕಾಲೇಜ್ಗೆ ಹೋಗ್ತೀವಿ, ಪಾಠ ಕೇಳ್ತೀವಿ, ಮತ್ತೆ ನನಗವಾಗ ಧೈರ್ಯ ಇರುತ್ತೆ, ನಾನು ಚೆನ್ನಾಗಿ ಓದಿ ನಾನು ಚೆನ್ನಾಗಿ ಬರಿತೀನಿ, ನಾ ಪಾಸ್ ಆಗ್ತೀನಿ ಅನ್ನೋ ಭಾವ ನನಗಿದ್ದೇ ಇದೆ, ಅನುಸಂಧಾನ ಇದೆ. ಹಾಗಾಗಿ ನಾನು ಎಕ್ಸಾಮ್ ಬರಿಬೇಕಾದ್ರೆ ನನಗೆ ಆತಂಕ ಇರಲ್ಲ, ನಾನು ಎಕ್ಸಾಮ್ ಆರಾಮಾಗಿ ಬರಿತೀವಿ. ಯಾವಾಗ ನನಗೆ ಓದೋದಕ್ಕೆ ಕಷ್ಟ ಆಗ್ತದೆ, ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಮತ್ತೆಲ್ಲ ಸಮಸ್ಯೆ ಆದಾಗ, ಅಟೆಂಡೆನ್ಸ್ ಶಾರ್ಟೇಜ್ ಆದಾಗ, ನಾನು ಸರಿಗೆ ಪಾಠ ಕೇಳಿದ್ ಅಂದಾಗ ಈ ವರ್ಷ ಪೂರ್ತಿ ಹೇಗೆ ನಡ್ಕೊಂಡೆ ಅನ್ನೋದು ನಮಗೆ ಎಕ್ಸಾಮಲ್ಲಿ ರಿಫ್ಲೆಕ್ಟ್ ಆಗ್ತಿರುತ್ತೆ. ಹಾಗಾಗಿ ಈ ಎಕ್ಸಾಮಲ್ಲಿ ರಿಫ್ಲೆಕ್ಟ್ ಆಗೋದು ಜ್ಞಾನೋದಯ ಆಗೋದು ಅಂತ ಅನ್ಕೋಣ ಆ ಹಂತ.
ಅದಾದ್ರೆ ವರ್ಷ ಪೂರ್ತಿ ಈ ಆತ್ಮ ಸಾಕ್ಷಾತ್ಕಾರ ಆಗೋದಕ್ಕೆ ನಾವು ಏನು ಯೋಗ ಸಾಧನೆ ಇದೆ, ಇದು ಒಂದ್ ವರ್ಷ ಅನ್ಕೊಂಡ್ರೆ ನಾವು ಆ ಅನುಸಂಧಾನದಲ್ಲಿ ಇರಬೇಕು. ಮುಂದೆ ನಾನು ನನ್ನನ್ನು ಕಂಡುಕೊಂಡಾಗ ಎಲ್ಲವನ್ನೂ ಒಂದಾಗಿ ನೋಡ್ತೀನಿ ಅಂತ ಆದ್ರೆ ನಾನು ಈಗಿಂದನೇ ಶುರು ಮಾಡ್ಬೇಕು ಅದನ್ನ. ನಾನು ಈಗಿಂದನೇ ಮುಂದೆ ನಂಗೆ ಮಾಯೆ ಮೀರತ್ತೆ ನನಗಿದ್ರೆ ಅದು ನನ್ನ ಕಂಡುಕೊಂಡ ಜ್ಞಾನದ ರೂಪದ ಮಾಯೆ ಮೀರ್ತೀವಿ ಅಂತಾದ್ರೆ ಅಲ್ಲಿವರೆಗೂ ನಾವು ಭಾವದಿಂದ ಮಾಯೆಯನ್ನ ಮೀರಬೇಕು. ನನಗೆ ಜ್ಞಾನೋದಯವಾದವನಿಗೆ ಸುಖ ದುಃಖ ಇರಲ್ಲ ಅಂತ ಹೇಳ್ತಾರೆ. ಅದು ಆಗ್ಬೇಕು ಅಂದ್ರೆ, ಅದು ಜ್ಞಾನದಿಂದ ಉಂಟಾಗಬೇಕು ಅಂದ್ರೆ ಅಲ್ಲಿವರೆಗೂ ಭಾವದಿಂದ ಉಂಟಾಗಬೇಕು. ನನಗೆ ನಿಜ ಸ್ವರೂಪಕ್ಕೆ ನನಗೆ ಸುಖ ದುಃಖ ಇಲ್ವಂತೆ, ಹಾಗಾಗಿ ನಾನು ಈಗ ಸುಖ ದುಃಖವನ್ನ ಅನುಭವಿಸುವಾಗ ಜಾಸ್ತಿ ಅಂಟ್ಕೊಳ್ಬಾರ್ದು, ಬೇಗ ಅದನ್ನ ಹೊರಗೆ ಬರಬೇಕು, ಅದರಲ್ಲೇ ಮುಳುಗಿರಬಾರ್ದು ಅನ್ನೋ ಭಾವ ನನಗಿರ್ಬೇಕು, ಅನುಸಂಧಾನ ಇರಬೇಕು. ಅದಾಗದೆ ನಾನು ಯಾವತ್ತು ವರ್ಷ ಪೂರ್ತಿ ನಾನು ಬರೀ ಕಾಲೇಜ್ಗೆ ಹೋಗ್ತೀನಿ, ಪಾಠ ಕೇಳಿಸ್ಕೊಳ್ಳಲ್ಲ, ನಮ್ಗೆ ಅಲ್ಲಿ ಶ್ರದ್ಧೆ ಇಲ್ಲ ಅಂದ್ರೆ ವರ್ಷ ಪೂರ್ತಿ ಕಾಲೇಜ್ಗೆ ಹೋಗಿರ್ತೀವಿ, ಎಕ್ಸಾಮಲ್ಲಿ ನಮಗೆ ಕರೆಕ್ಟಾಗಿ ಅರ್ಥ ಆಗಲ್ಲ, ಟೆನ್ಷನ್ ಆಗುತ್ತೆ, ನಾವು ಫೇಲ್ ಆಗ್ಬಿಡ್ತೀವಿ. ಹಾಗಾಗಿ ನನ್ನ ಜೀವನ ಪೂರ್ತಿ ಒಂದು ಎಕ್ಸಾಮ್ ಇದ್ದ ಕಾಲೇಜ್ ಇದ್ದಾಗೆ ಅಲ್ಲಿ ನಾನು ಶ್ರದ್ಧೆಯಿಂದ ನನ್ನ ಪಾಠವನ್ನ ಕೇಳ್ತಾ ಹೋಗ್ಬೇಕು. ಮತ್ತೆ ನಾನು ಎಕ್ಸಾಮ್ ಪಾಸ್ ಆಗೋದಕ್ಕೆ ಚೆನ್ನಾಗಿ ಓದಿ ಎಕ್ಸಾಮ್ ಬರೋದಕ್ಕೆ ಏನೇನು ಗುಣಗಳು ಬೇಕು ಅದು ಇಲ್ಲೇ ಅಳವಡಿಸ್ಕೊಳ್ತಾ ಹೋಗ್ಬೇಕು. ನನಗೆ ಜೀವನ್ಮುಕ್ತನಾದವನು ಎಲ್ಲರೂ ಒಂದಾಗಿ ಕಾಣ್ತೇನೆ ಅಂತಂದ್ರೆ ನಾನು ಜೀವನ್ಮುಕ್ತನಾಗೋದಕ್ಕೆ ಹಂತದಲ್ಲೇ ಇರೋದ್ರಿಂದ ನಾನು ಈಗಿಂದನೇ ಶುರು ಮಾಡಬೇಕು. ಇಲ್ಲ ಅಂದ್ರೆ ಯಾವ ಧ್ಯಾನ ಮಾಡಿ, ಹಠಯೋಗ ಮಾಡಿ, ಕುಂಡಲಿನಿಯನ್ನಿ ಅದು ಸಾಧ್ಯ ಆಗಲ್ಲ. ಯಾಕೆ ಇವತ್ತು ಎಷ್ಟೋ ಜನಕ್ಕೆ ಧ್ಯಾನ ದಕ್ತಾ ಇಲ್ಲ, ಹಠಯೋಗ ಮತ್ತೊಂದು ದಕ್ತಾ ಇಲ್ಲ? ಅದಕ್ಕೆ ಹೆಚ್ಚಾಗಿ ಯೋಗದಲ್ಲಿ ಧ್ಯಾನದಲ್ಲಿ ಆತ್ಮಸಾಕ್ಷಾತ್ಕಾರ ಆಸಕ್ತಿ ಇರುತ್ತೋ ಬಿಡುತ್ತೋ, ಈ ಯೂಟ್ಯೂಬ್ ಕೂತ್ಕೊಂಡು ಅಥವಾ ಈ ಸೋಕಾಲ್ಡ್ ಕಾರ್ಪೊರೇಟ್ ಸ್ವಾಮೀಜಿಗಳೆಲ್ಲ ಕೂತ್ಕೊಂಡು ಅಧ್ಯಾತ್ಮ ಫ್ಯಾಂಟಸೈಸ್ ಮಾಡಿದ್ರು ನೋಡಿ, ನಾನು ಅಲ್ಲಿ ಕೂತಿದ್ದೆ, ನನಗೆ ದಿವ್ಯಾನುಭವ ಆಯ್ತು, ಸಾಕ್ಷಾತ್ ಶಿವನೇ ಬಂದ್ಬಿಟ್ಟ, ನಂಗೆ ಸ್ಪೈನಲ್ ಕಾರ್ಡ್ ಹಿಂಗಾಗೋಯ್ತು, ಏನೆಲ್ಲ ಕತೆ ಕಟ್ತಾರೆ, ಕೂತಿದ್ದೆ ನಂಗೆ ಪ್ರಕೃತಿಯಲ್ಲಿ ಒಂದಾಗ್ಬಿಟ್ಟೆ ಅಂತ ಚೆನ್ನಾಗಿ ಹತ್ಕೊಂಡು ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕಿತ್ತು, ಎಲ್ಲ ಆಸ್ಕರ್ ಅವಾರ್ಡ್ ಬಂದ್ಬಿಡ್ತಿತ್ತು. ಈ ರೀತಿ ಫ್ಯಾಂಟಸಿನ ಕತೆ ಹೇಳಿದಾಗ ನಾವು ಅದು ನೋಡಿ, ಓಹೋ ಇದು ಇಂಥ ಅದ್ಭುತವಾದ ಅನುಭವನ, ಜೀವನದಲ್ಲಿ ನಮ್ಗೆ ಇಂಥ ಕಿಕ್ಕೇ ಇಲ್ವಲ್ಲ, ಇಂಥ ಪಡ್ಕೊಳ್ಬೇಕ, ನಾನು ಶಿವನನ್ನು ಕಾಣ್ಬೇಕಲ್ಲ ಅಂತ ಅನ್ಕೊಂಡು ಆ ಫ್ಯಾಂಟಸಿಯಿಂದ ಹೋಗ್ತೀವಿ. ಹೇಗೆ ಸಿನಿಮಾಗಳಿಗೆ ಬರ್ಬೇಕಾದ್ರೆ, ಓ ಸಿನಿಮಾದಲ್ಲಿ ನಾನು ಸ್ಟಾರ್ ಆಗ್ತೀನಿ, ಎಲ್ಲರೂ ನನ್ನ ಮೆಚ್ಬಿಡ್ತಾರೆ, ನಾನು ಬೇಗ ಕಾರ್ ತಗೊಂಡ್ಬಿಡ್ಬೋದು, ಬಂಗ್ಲೆ ತಗೊಂಡ್ಬಿಡ್ಬೋದು, ಈ ರೀತಿ ಫ್ಯಾಂಟಸಿಲಿ ಎಷ್ಟೋ ಜನ ಸಿನಿಮಾಗೆ ಬರೋರಿದ್ದಾರೆ. ಅದೇ ರೀತಿ ಈಗ ಅಧ್ಯಾತ್ಮ ಕೂತಿದೆ. ನಾ ಸಿನಿಮಾಗೆ ಹೋಗ್ಬಿಟ್ಟು ನಾನು ಅಧ್ಯಾತ್ಮಕ್ಕೆ ಹೋಗ್ಬಿಟ್ರೆ ನಾನು shiva ಆಗ್ಬಿಡ್ತೀನಿ, ನಾನು ಗುರು ಆಗ್ಬಿಡ್ತೀನಿ, ನನಗೇನೋ ಅನುಭವ ಬಂದ್ಬಿಡುತ್ತೆ, ನನಗೆ ಸಿದ್ಧಿ ಬಂದ್ಬಿಡುತ್ತೆ ಅಂತ ಆಧ್ಯಾತ್ಮಕ್ಕೆ ಫ್ಯಾಂಟಸಿಲಿ ಬರೋ ಹಾಗಾಗಿದೆ. ಇದನ್ನ ಬಂಡವಾಳ ಮಾಡ್ಕೊಂಡ್ರದು ಅವ್ರುಗಳೇನೆ. ಅವರು ನಿಮಗೆ ಈ ರೀತಿ ಫ್ಯಾಂಟಸಿನ ಕ್ರಿಯೇಟ್ ಮಾಡಿ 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 ಆಕರ್ಷಣೆಗೊಳಿಸ್ತಾ ಇದಾರೆ. ಆದ್ರೆ ನಿಜವಾಗ್ಲೂ ಅಧ್ಯಾತ್ಮ ಅಂದ್ರೆ ಎಲ್ಲರನ್ನೂ ಒಂದಾಗಿ ನೋಡೋದು, ಅಲ್ಲಿ ಮೇಲು ಕೀಳುಗಳನ್ನ ಬಿಡೋದು, ಗಂಡು ಹೆಣ್ಣು ಅನ್ನುವ ಭಾವ ಬಿಡೋದು, ಜಾತಿ ಧರ್ಮವನ್ನ ಬಿಡೋದು, ಪ್ರೇಮಮಯವಾಗಿ ಬದುಕುವುದೇ ಆಗಿದೆ. ಇದನ್ನ ನಾವು ಜೀವನ ಅಳವಡಿಸ್ಕೊಂಡಿಲ್ಲ ಅಂದ್ರೆ ಖಂಡಿತ ಅಧ್ಯಾತ್ಮ ದಕ್ಕಲ್ಲ.
ಪುರುಷನ ಮುಂದೆ ಮಾಯೆ ಸ್ತ್ರೀ ಎಂಬ ಅಭಿಮಾನವಾಗಿ ಕಾಡುವುದು, ಸ್ತ್ರೀಯ ಮುಂದೆ ಮಾಯೆ ಪುರುಷನೆಂಬ ಅಭಿಮಾನವಾಗಿ ಕಾಡುವುದು, ಲೋಕವೆಂಬ ಮಾಯೆಗೆ ಶರಣ ಚಾರಿತ್ರ ಮರುಳಾಗಿ ತೋರುವುದು. ಚನ್ನಮಲ್ಲಿಕಾರ್ಜುನನು ಒಲಿದ ಶರಣಂಗೆ ಮಾಯೆಯಿಲ್ಲ, ಮರಹಿಲ್ಲ, ಅಭಿಮಾನವೂ ಇಲ್ಲ. Shankaracharya ರು ಹೇಳಿದಾಗೆ ಯಾರು ಗುರುವಿಂದ ದೀಕ್ಷೆ ಪಡೆದು ಸಂಸಾರದಲ್ಲೇ ಇದ್ಕೊಂಡು, ಸಮಾಜದಲ್ಲೇ ಇದ್ಕೊಂಡು ಗಂಡು ಹೆಣ್ಣನ ಆಕರ್ಷಣೆಗೆ ಒಳಗಾಗದೆ ದೇಹಾಭಿಮಾನಕ್ಕಿಲ್ಲದೆ ಇರುತ್ತನೋ ಆತ ಚನ್ನಮಲ್ಲಿಕಾರ್ಜುನ ಸೇರ್ತಾನೆ. ಆತ ತನ್ನನ್ನು ತಾನು ಕಂಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಅದಾಗಬೇಕು ಅಂದ್ರೆ ನಮಗೆ ಅಭಿಮಾನವನ್ನು ಬಿಡಬೇಕು, ನಾನು ಮಾಯೆಯನ್ನು ತೊರಿಬೇಕು, ಮರಹು ತೊರಿಬೇಕು. ಮುಂದಲ್ಲಿ ಹೋದಾಗ ತಾನಾಗೆ ಜ್ಞಾನದಿಂದ ಆಗುವುದು ಬೇರೆ, ಅದಾಗುವಾಗ ಆ ಅನುಸಂಧಾನದಲ್ಲಿ ಇರಬೇಕು. ಮಿಲಿಟ್ರಿನಲ್ಲೋ ಪೊಲೀಸಲ್ಲೋ ಸೆಲೆಕ್ಟ್ ಆಗಬೇಕು ಅಂದ್ರೆ ಅವತ್ತು ಒಂದು ಏನು ಪಾರ್ಟಿಸಿಪೇಟ್ ಮಾಡ್ತಾರೆ ಓಡೋದ್ರಲ್ಲೋ ಮತ್ತೊಂದರಲ್ಲೋ ಫಿಸಿಕಲ್ ಟೆಸ್ಟಲ್ಲೋ, ಅದಕ್ಕೊಂದು ಅಷ್ಟು ವರ್ಷ ತಯಾರಿ ತಗೊಂಡಿರ್ತಾನೆ ಆತ. ಅಲ್ಲೇ ಓಡ್ತಿದ್ದೀನಿ ನಾನು, ಟೆಸ್ಟಲ್ಲೇ ಓಡ್ತಿದ್ದೀನಿ ಅನ್ನೋ ಸೀರಿಯಸ್ನೆಸ್ ಅಲ್ಲಿ ಆತ ಇವತ್ತು ಓಡ್ತಾ ಇರ್ತಾನೆ, ವರ್ಷ ಪೂರ್ತಿ ಓಡ್ತಾನೆ. ಆ ರೀತಿ ಅವನು ಟೆಸ್ಟಲ್ಲೇ ಓಡ್ತೀನಿ ಅನ್ನೋ ಒಂದು ಅನುಸಂಧಾನದಲ್ಲಿ ಓಡೋದ್ರಿಂದನೇ ಅಲ್ಲಿ ಅವನಿಗೆ ಓಡೋದಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂದ್ರೆ ಕಷ್ಟ ಇದೆ. ನಾನು ಮನೆ ತಗೋಬೇಕು, ನಮ್ಮ ಮನೆ ಒಂದು 5 ವರ್ಷ ಮನೆ ತಗೋಬೇಕು ಅಂದ್ರೆ ಇವತ್ತೇ ನಾನು ಪ್ಲಾನ್ ಮಾಡ್ಕೋಬೇಕು. ನನ್ನ ಆದಾಯ ಎಷ್ಟಿದೆ, ನಾನು ಎಷ್ಟು ಸೇವ್ ಮಾಡಬೇಕು, ಯಾವ ಏರಿಯಾ ನಮ್ಮ ಮನೆ ಹುಡ್ಕೊಳ್ಬೇಕು ಅನ್ನೋದು ನಾವು ಮೊದಲೇ ಪ್ಲಾನ್ ಮಾಡ್ಕೊಂಡು ಸೇವಿಂಗ್ ಶುರು ಮಾಡಿರ್ತೀವಿ. ಇವತ್ತು ನಾವು ಸೇವಿಂಗ್ ಶುರು ಮಾಡ್ತಾ ಹೋದಾಗ ಕೊನೆಯಲ್ಲಿ 5 ವರ್ಷ ಮನೆ ತಗೊಳಕ್ ಹೋದಾಗ ಅಷ್ಟು ಆರ್ಥಿಕವಾಗಿ ನಮಗೆ ಸಮಸ್ಯೆ ಎದುರಾಗಲ್ಲ. ಇದೇ ರೀತಿ ಅಧ್ಯಾತ್ಮವು, ನಾನು ಅವತ್ತು ಜೀವನ್ಮುಕ್ತನಾಗ್ತೀನಿ ಅಂದ್ರೆ ಇವತ್ತು ಅದೇ ಅನುಸಂಧಾನದಲ್ಲಿ ನಡೀತಾ ಹೋಗ್ಬೇಕು. ಆ ರೀತಿಯ ಒಂದು ಭಾವನೆ ಬೆಳೆಸ್ಕೊಳ್ತಾ ಹೋಗ್ಬೇಕು. ಇಲ್ಲ ಅಂದ್ರೆ ಆಧ್ಯಾತ್ಮ ಕಷ್ಟ ಆಗುತ್ತೆ. ಗುರುದೀಕ್ಷೆಯಿಂದ ಅಜ್ಞಾನವನ್ನು ನೀಗಿಸಿಕೊಂಡಿರುವ ಮುನಿಯು ಭ್ರಾಂತಿಯನ್ನು ಹೊಂದುವುದಿಲ್ಲ. ಗುರುವಿಂದಲೇ ದೀಕ್ಷೆ ಯಾಕೆ ಪಡಿಬೇಕು, ಹಂಗೆ ಯಾಕೆ ಸಾಧ್ಯ ಇಲ್ಲ ಅಂತ ನಾವು ಕೇಳ್ಬೋದು. ಎಲ್ಲೋ ಒಂದಿಬ್ರಿಗೆ ಸಾಧ್ಯ ಆಗಿದೆ, ರಮಣ ಮಹರ್ಷಿ ಥರದವ್ರಿಗೆ, ಕೆಲವೊಬ್ರಿಗೆ ಆಗಿದೆ. ಅದು ಯಾಕೆ ಅಂತ ಮತ್ತೊಂದಿನ ಚರ್ಚೆ ಮಾಡೋಣ. ಯಾಕೆ ಅವ್ರಿಗೆ ಗುರುಗಳಿಲ್ಲದೆ ತಾವಾಗೆ ಯಾಕೆ ಸಾಧ್ಯ ಆಯ್ತು, ಬೇರೆಯವ್ರಿಗೆ ಯಾಕೆ ಸಾಧ್ಯ ಆಗಲ್ಲ, ಅಂಥವ್ರು ತುಂಬಾ ಬೆರಳೆಣಿಕೆಯಷ್ಟೇ ಜನ ಯಾಕಿದ್ದಾರೆ ಅನ್ನೋದನ್ನ ಮತ್ತೊಂದಿನ ಚರ್ಚೆ ಮಾಡೋಣ. ಸೊ ಇಲ್ಲಿ ಗುರುವಿನಿಂದಲೇ ಸಾಧ್ಯ ಯಾಕೆ ಅಂತಂದ್ರೆ, ಒಂದು ಉದಾಹರಣೆ, ಬುದ್ಧನ ಕತೆ ತುಂಬಾ ಸೊಗಸಾಗಿದೆ. ಒಂದು ಊರಲ್ಲಿ ಒಬ್ಬ ಕುರುಡ ಇರ್ತಾನೆ. ಆತ ಬೆಳಕನ್ನೋದೇ ಇಲ್ಲ, ಅದು ನೀವು ನಂಗೆಲ್ಲ ಸುಳ್ಳು ಹೇಳ್ತಿದ್ದೀರಾ, ಬೆಳಕನ್ನೋದು ಇರೋದಕ್ಕೆ ಸಾಧ್ಯವೇ ಇಲ್ಲ, ನಾನು ನೋಡೇ ಇಲ್ಲ ಹುಟ್ಟಿದಾಗಿಂದ, ಆ ಬೆಳಕು ಸುಳ್ಳು ಅಂತ ಆತ ಹೇಳ್ತಿರ್ತಾನೆ ಕಣ್ಣಿಲ್ದಿರೋನು. ಒಂದಿನ ಬುದ್ಧ ಹಾಗೆ ಆ ಊರಿಂದ ಮುಂದೆ ನಡ್ಕೊಂಡು ಹೋಗ್ತಿರ್ತಾನೆ, ಪಾಸ್ ಆಗ್ತಾ ಇರ್ತಾನೆ. ಆಗ ಊರಿನ ಜನ ಎಲ್ಲ ಹೋಗಿ ಬುದ್ಧ ಬರ್ತದೆ ಅಂತ ಹೋಗಿ ವಿನಂತಿ ಮಾಡ್ಕೋತಾರೆ, ಬುದ್ಧ ದಯವಿಟ್ಟು ಬರಬೇಕು, ಇಲ್ಲಿ ನಮ್ಮೊಬ್ಬ ಕಣ್ಣಿಲ್ದಿರೋ ವ್ಯಕ್ತಿ, ಬೆಳಕೇ ಇಲ್ಲ, ಅದು ಸುಳ್ಳು, ನೀವು ನನಗೆ ಅದನ್ನ ಕಟ್ಟುಕತೆ ಕಟ್ಟಿ ನಂಗೆ ಮೋಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ದಯವಿಟ್ಟು ಬಂದು ಆ ಒಂದು ಇದನ್ನ ನಿವಾರಿಸ್ಕೊಡ್ಬೇಕು, ಆತನಿಗೆ ಬೆಳಕಿನ ಬಗ್ಗೆ ನೀನೇ ಅದಕ್ಕೆ ಹೇಳಬೇಕು, ಆ ಒಪ್ಪಿಸ್ಬೇಕು, ಬೆಳಕಿದೆ ನೀನೇ ಒಪ್ಪಿಸ್ಬೇಕು ಅಂತ ಕೇಳ್ಕೊಂಡಾಗ ಬರ್ತಾನೆ ಬುದ್ಧ. ಆತನ ಜೊತೆಗೆ ಒಬ್ಬ ವೈದ್ಯ ಇರ್ತಾನೆ. ಆ ವೈದ್ಯನ ಕತೆ ಕೂಡ ತುಂಬಾ ಚೆನ್ನಾಗಿ ಬಂದಿದ್ ಯಾಕೆ ಅಂತ, ಅನರ್ಥ ಪಿಂಡಕ ಅಂತ ಒಬ್ಬ ಇರ್ತಾನೆ. ಆತ ಒಬ್ಬ ವೈದ್ಯನ ಕಳಿಸ್ಕೊಟ್ಟಿರ್ತಾನೆ ಸದಾ ಬುದ್ಧನ ನೋಡ್ಕೊಳ್ಳೋಕೆ ಅಂತ. ಈ ಅನರ್ಥ ಪಿಂಡಕ ಮತ್ತೆ ಬುದ್ಧನ ಕಥೆಯನ್ನು ಮತ್ತೊಂದೇ ನೋಡೋಣ, ಸಂಸಾರ ಸನ್ಯಾಸ ಯಾವ ರೀತಿ ಅಂತ. ಸೊ ಆ ವೈದ್ಯನ ಕರ್ಕೊಂಡು ಹೋಗಿರ್ತಾನೆ ಬುದ್ಧ.
ಹೇಳ್ತಾನೆ, ಆ ವ್ಯಕ್ತಿ ಏನಾಗಿದೆ, ಕಣ್ಣು ಕಾಣ್ತಿಲ್ವಲ್ಲ, ಆ ವ್ಯಕ್ತಿ ಸಮಸ್ಯೆಯನ್ನು ನೋಡು ಅಂತ ಹೇಳ್ತಾರೆ. ಇಲ್ಲ, ಪೊರೆ ಇದೆ, ಅದು ತೆಗೆದ್ರೆ ಕಣ್ಣು ಕಾಣಿಸುತ್ತೆ ಆ ವ್ಯಕ್ತಿಗೆ. ಬುದ್ಧ ಅಂತ ಅದನ್ನ ಗುಣಪಡಿಸಪ್ಪ. ಆ ವೈದ್ಯ ಮಾಡ್ತಾ ಕಣ್ಣಿನ ಪೊರೆಯನ್ನ ತೆಗಿತಾನೆ, ಆತನಿಗೆ ಕಣ್ಣು ಬರುತ್ತೆ. ಕಣ್ಣು ಬಿಟ್ಟಷ್ಟು ಓ ಬೆಳಕಿದೆ ಅಂತಾನೆ ಕಣ್ಣಿಲ್ದಿರೋನು. ಬುದ್ಧ ಮುಂದಕ್ಕೆ ಹೋಗ್ಬಿಡ್ತಾನೆ. ಅಂದ್ರೆ ಜ್ಞಾನವನ್ನ ಎಷ್ಟೇ ಹೇಳಿದ್ರು ಮತ್ತೊಂದು ಮಾಡಿದ್ರು ನಮಗೆ ಸಾಧ್ಯ ಆಗಲ್ಲ. ಈ ಅಜ್ಞಾನದ ಅಜ್ಞಾನದ ಪೊರೆ, ಮಾಯೆಯ ಪೊರೆಯನ್ನ ಗುರುವಿನಿಂದಲೇ ತೆಗಿಯಕ್ಕೆ ಸಾಧ್ಯ. ಇವೆಲ್ಲ ಇಷ್ಟೆಲ್ಲ ಮಾತಾದ ಕೊನೆಗೆ ನಿಜವಾದ ಗುರುವನ್ನ ಕಂಡುಕೊಳ್ಬೇಕು, ಆತನ ದೀಕ್ಷೆ ಪಡಿಬೇಕು. ಆ ದೀಕ್ಷೆ ಪಡೆದು ಮಾರ್ಗದಲ್ಲಿ ನಡೆದಾಗ, ಎಲ್ಲಿ ನಡೆದಾಗ? ಪುರದಲ್ಲೇ ನಡೆದಾಗ, ಸಂಸಾರದಲ್ಲಿ ಇದ್ಕೊಂಡು, ಸಮಾಜದಲ್ಲೇ ಇದ್ಕೊಂಡು, ಗಂಡು ಹೆಣ್ಣನ್ನು ನೋಡುತ್ತಾ, ಶ್ರೀಮಂತರು ಬಡವರನ್ನ ನೋಡುತ್ತಾ, ಎಲ್ಲರನ್ನೂ ಒಂದೇ ರೀತಿ ಕಾಣುತ್ತಾ ಹೋದಾಗ ಮಾತ್ರ ಆತ ಜೀವನ್ಮುಕ್ತನಾಗ್ತಾನೆ. ಅಂತಹ ಜೀವನ್ಮುಕ್ತಿ ಎಲ್ರಿಗೂ ಸಿಗಲಿ, ಅಂತಹ ಗುರುದೀಕ್ಷೆ ನೀಡುವಂತಹ ಗುರು ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತಷ್ಟು ನೋಡೋಣ. ನಮಸ್ಕಾರ.